ಲೇ ಜಯ್ಯಿ, ನಾವು ಎತ್ತ ಹೋಗ್ಬೇಕ್ಲೆ, ಟೈಮ್ ಆಗ್ತದೆ. ನಾವು ಇಟ್ಕೊಂಬಿಡ್ತೀರಿ ನೀರು, ನೀನು ಆಮೇಲೆ ಬೇಕಾದ್ರೆ ಇಟ್ಕೊ. ಅದೇ ಹೋಗ್ಬೇಕು, ನಾನು ಬೆಳಗ್ಗೆ ಬಿಂದಿಗೆ ಇಟ್ಬಿಟ್ಟು ಹೋಗಿರೋಳು. ಹ್ಞೂ ನಾನು ಇಟ್ಕೊಂಬಿಡ್ತೀನಿ, ಅವು ಸಣ್ಣಗೆ ಬರ್ತಾವೆ, ಆಮೇಲೆ ನೀವೆಲ್ಲನ ಇಟ್ಕೊಳ್ರಿ. ಓ ಜಯಮ್ಮ, ನಮ್ಮ ನೆಂಟ್ರದೊಬ್ಬರದು ಹ್ಞೂ ಶ್ರೀಮಂತ ಕಾರ್ಯ ಅದೇ, ಅದಕ್ಕೆ ಹೋಗ್ಬೇಕು ನಾವು. ನೀರು ಬಿಡಮ್ಮ. ಹಾಂ ನೀವು ರೆಡಿ ಆಗ್ಬಿಟ್ಟು ಬರೋಪಟ್ಕೆ ನಾನು ಇಟ್ಕೊಂಡಿರ್ತೀನಿ, ಹೋಗ್ರಿ. ಹ್ಞೂ ರೆಡಿ ಆಗೋದೇನು, ರೆಡಿ ಆಗಿದ್ದೀರಿ. ಇವಾಗ ಬಿಂದಿಗೆ ಎತ್ಕೊಂಡೋಗಿ ಇಬ್ರು ಒಂದೊಂದು ಬಿಂದಿಗೆ ಎತ್ಕೊಂಡೋಗಿ ನಮ್ಮ ಮನೆ ಹತ್ರ ಇಕ್ಕಿದ್ರೆ ಅಷ್ಟೇ, ಇಕ್ಕೋದು ಬಸ್ಸಕ್ಕೆ ಹೋಗ್ತಾ ಇರೋದು. ಎಲ್ಲ ಸೀರೆಗಳು ಗಿರಿಗಳು ಏನು ಉಟ್ಕೊಂಡಿಲ್ಲ, ಹಿಂಗೆ ಹೋಗ್ತೀರಿ? ಅದೇನು ನೈಟಿಗಳು ಹಾಕೊಂಡಿದ್ರಲ್ಲ, ಅದು ಎರಡು ಬಟ್ಟೆ. ಹ್ಞೂ ಟೂ ಪೀಸ್ ನೈಟಿಗಳು, ಒಳಗೊಂದು ಕೋಟು, ಅಲ್ಲಲ್ಲ ಒಳಗೊಂದು ಲಂಗ, ಮೇಲೆ ಒಂದು ಕೋಟು. ಏನು ಇದಕ್ಕಿನ್ನ ಬಟ್ಟೆಗಳು ಬೇಕೆ? ಓಹೋ ಹೋ, ಸೋರೋಯ್ತು. ಈ ನೈಟಿಗಳು ಹಾಕೊಂಡು ನೀವು ಶ್ರೀಮಂತ ಕಾರ್ಯಕ್ಕೆ ಹೋಗ್ತೀರಾ? ಯಾರನ್ನ ಪಾರ್ಕಿಗೆ ಎತ್ಕೊಂಡಿದ್ದು ಬಿದ್ದಾರೆ, ಮನೆಗೆ ಹೋಗಿ ಸೀರೆ ಉಟ್ಕೊಂಡು ಹೋಗ್ರಲ್ಲ. ಅದಕ್ಕೆ ಈ ಪಾಟಕ್ಕೆ ಬೀಳ್ತೀರ? ಈ ಮಂಗಮ್ಮನ ಈ ವಯಸ್ಸಿನಾಗೆ ಹಿಂಗೆ, ಆ ವಯಸ್ಸಿನಾಗೆ ಇನ್ನೇನು ಪಾಟಿಗೆ ಬಿದ್ದೋಳು ಭಗವಂತನೇ ಬಲ್ಲ. ಹ್ಞೂ ಲೇ ಜಯ್ಯೆ, ನಿಂದೆಷ್ಟು ಅಷ್ಟು ನೋಡ್ಕೊಳೆ, ನನ್ನ ಸುದ್ದಿ ನಿಂಗೆ ಯಾಕೆ? ಹಾಂ ನಿಮ್ಮ ಮನೆಗೆ ಇಟ್ಕೊಡು ಬಟ್ಕೊಡು ಅಂತ ಬರ್ತೀನಾ? ಹಾಂ ಅವಳ್ಗ ಎರಡು ಬಿಂದಿಗೆ ನೀರು ಬಿಡು, ಎತ್ಕೊಂಡೋಗಿ ಇಕ್ಬಿಟ್ಟು ನಾವು ಶ್ರೀಮಂತ ಕಾರ್ಯಕ್ಕೆ ಹೋಗ್ಬೇಕು ಅಷ್ಟೇ ಅಲ್ರಮ್ಮ? ಹ್ಞೂ ನೀವೇನೋ ನಮ್ಮೂರವರು ನಮ್ಮ ಮನೆ ಪಕ್ಕದಾಗಿರೋರು ಅಂತ ಹೇಳ್ತಾ ಇದ್ದೀನಿ. ಶ್ರೀಮಂತ ಕಾರ್ಯಕ್ಕೆ ಹೋಗೋರು ಮೈ ತುಂಬ ಬಟ್ಟೆಗಳು ಹಾಕೊಂಡು ಹೋಗ್ರಿ. ಹ್ಞೂ ಈ ನೈಟಿಗಳು ಹಾಕೊಂಡು ಹೋಗ್ತೀರಾ ನೀವು? ಬೋಲ್ ಸುಪ್ನಾತಿಗಳು ನೋಡಿ ನೀವು. ಲೇ ಅಲ್ಲಿಗಿರೋ ಬ್ಯಾಗ್ ಎತ್ಕೊಳ್ಳೆ. ಹಾಂ ಎತ್ಕೊಂತೀನಿರೋ ಮೌ, ಸುಮ್ಮನೆ ದೂಸರಾ ಮಾತು ಬೇಡ. ಅವಳ್ಕ ನೀರಿಲ್ಲಂತೆ ಮಗ ತೊಳ್ಕೊಳಕ, ಮಖ ತೊಳ್ಕೊಂಡು ನಾವು ಶ್ರೀಮಂತ ಕಾರ್ಯಕ್ಕೆ ಹೋಗ್ಬೇಕು, ನೀರು ಬಿಟ್ಬಿಡು. ಮಗ ತೊಳ್ಕೊಂಡಿರ ಬಟ್ಟೆಗಳು ಹಾಕೊಂಡ್ಬಿಟ್ರೆ? ಹಾಂ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಈ ನೈಟಿಗಳು ತಗೊಂಡಿರೋದು, ಸುಮ್ಮನೆ ಏನು ಕೊಟ್ಟಿಲ್ಲ ಅವನು ನೈಟಿಗಳು ಮಾರೋನು. ನಿನಗೆ ಯಾಕ ನಮ್ಮ ಸುದ್ದಿ? ನೀರು ಬಿಡು, ನಮ್ಮ ಪಾಡಕ್ಕೆ ನಾವು ಓದ್ತೀರಿ. ನಾನು ಬಿಡಲ್ಲೇ, ಬಿಡಲ್ಲ ಅಂದ್ರೆ ಬಿಡಲ್ಲ ಅಷ್ಟೇ. ನಾನು ಯಾಕೆ ನೀರು ಬಿಡಲೆ? ಬೆಳಗ್ಗೆನೆ ತಂದಿಕ್ಕಿದ್ದೀನಿ ಐದು ಗಂಟೆಗೆ. ನಮ್ಮ ಯಜಮಾನ ಪಟೇಲಪ್ಪನ ದಳ್ಳಾಳಿ ಕೆಲ್ಸಕ್ಕೆ ಹೋಗ್ತಾ ಇದ್ನು. ಹ್ಞೂ ಹೋಗೋವನು ಓದ್ತಾ ಇದ್ಯಪ್ಪ ಐದು ಗಂಟೆಗೆ, ಎತ್ಕೊಂಡೋಗಿ ಟ್ಯಾಂಕಿ ಹತ್ರ ಒಂದು ಬಿಂದಿಗೆ ಇಕ್ಬಿಡೋಗು. ಈ ಊರಾಗಿರೋ ಸುಪನಾತಿಗಳೇನು ಕಮ್ಮಿ ಸುಪನಾತಿಗಳಲ್ಲ, ಬಿಂದಿಗೆ ಇಲ್ಲ ಅಂತಂದ್ರೆ ನನ್ನನ್ನು ಅಟ್ಟಾಡ್ಸ್ಕೊಂಡು ಒಯ್ದ್ಬಿಡ್ತಾರೆ. ಬಿಂದಿಗೆ ಎತ್ಕೊಂಡೋಗಿಕ್ಕು, ಆ ಬಿಂದಿಗೆ ಅಲ್ಲಿದ್ರೆ ನಾನು ಆ ಮುಂಡಿಗಳನ್ನೆಲ್ಲ ಅಟ್ಟಾಡ್ಸ್ಕೊಂಡು ಹೋಯ್ತೀನಿ ಅಂತ ಹೇಳಿ ಈ ಬಿಂದಿಗೆನ ಕಟ್ ಕಳ್ಸಿದ್ದೀನಿ. ಅಬ್ಬಬ್ಬಬ್ಬಬ್ಬ, ಎಷ್ಟುದ ಮಾತಾಡ್ಬಿಟ್ಟೆ ಇರೋದನ್ನ ಹೇಳ್ತಾ ಇರೋದು.
ಅಲ್ಲ ನಮ್ಮ ಮುಚ್ಚಳಿ ಅದ್ಯಾವ್ದು ಮನಕ ಓಚ್ ಬರ್ತೀನಿ ಅಂತ ಓದು ಮುತ್ತಳಿ ಇತ್ತೊತ್ತಾಡು ಬತ್ತೇಳ ಓದು ಅದು ಎತ್ತೋಗ್ಬಿತ್ತಳು ಅದೇನೋ ಅವಳು ಮಾತಾ ಮುಚ್ಚೋದ ಹೋಗಮ್ಮ. ಹ್ಮ್ ನಂಕ ಮಾರಿ ಇಕ್ಕಿ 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 ಚುಚ್ಚಾಬಿತ್ತದೆ. ಹ್ಮ್ ಮದ್ದಯ್ಯಮ್ಮ ಮದ್ದಯ್ಯಮ್ಮ, ಓ ನೈತಿ ನೀನು ತತಮಿತಿದ್ಯೇನಾ?
ಒಳ್ಳೆ ನಾನು ತಕೊಂಡೆ, ನೀನು ಯಾಕೆ ತಕೊಂಡಿಲ್ಲ?
ಅಯ್ಯ ನಂಗೆಲ್ಲಿ ಬೇರೆ ಓ ಅಮ್ಮ. ಹ್ಞೂ ನಮ್ಮ ಮುತ್ತಲಿ ನೋದ ನೀನು?
ಯಾರನ್ನೇ?
ಏ, ನಮ್ಮ ಮುತ್ತಲೆ ಮುತ್ತಲೆ ನಮ್ಮ ಅತ್ತೆ ಅವಳ ಮಾತು ಮುತ್ತಂದು ಹೋದ ನಮ್ಮ ಲತ್ತ ಎತ್ತಳ ಇದಾಡ ನಮ್ಮ ಹುಡ್ಕ ಒತ್ತಾತಿ ಬಂದ್ಬಿಟ್ಟವಳೆ. ಅಯ್ಯ ಎತ್ತಳ ಅವಳ ನೆತ್ತಿಳು ಅದೇಕಮ್ಮ ಬ್ಯಾಗ್ ಎತ್ತಿತ್ತು, ಅಲ್ಲಿ ತಣಿದ್ಯಾ?
ಆ ಕೈಯಾಗ ಇಟ್ಕೊಳಕ್ಕಾಗಲ್ಲ, ಅದಕ್ಕೆ ಕಿವಿಗೆ ತಗ್ಲಾಕೊಂಡಿದ್ದೀನಿ.
ಏನು?
ಕೈಯಾಗ ಇಟ್ಕೊಳಕ್ಕಾಗಲ್ಲ, ಅದಕ್ಕೆ ಕಿವಿ ಕಿವಿಗೆ ತಗ್ಲಾಕೊಂಡಿದ್ದೀನಿ ಬ್ಯಾಗ್ನ.
ಓ, ಅಂದೆ ಅಂದೆ. ಹ್ಞೂ, ತಡೆ ತಡೆ. ಹ್ಞೂ, ಬಂತಾಳ ಇದ್ದೀಳ, ತುಳುಕ್ನತ್ತಿದ್ಲು ಇಬ್ರು.
ಅದೇನು ಹಂಗಂತ ಇದೆಯಾ?
ಅಲ್ಲ, ನಿಮ್ಮ ಕೈ ವಯಸ್ಸಿನಾಗ ಏನಮ್ಮ ಬಂದಿಡೋದು? ಯಾವ ಅಮ್ಮ ನಿಮ್ದು? ಹಾ?
ಲೇ, ಯಾವಳ ಸರಸ್ವತಿ?
ಹೇಳಮ್ಮ ದಯಮ್ಮ.
ಅವರಿಬ್ರು ಯಾರು ಅನ್ಕೊಂಡಿದ್ಯಾ?
ಯಾಳಮ್ಮ ಗೊತ್ತಿಲ್ಲ, ಯಾಳ ಓಡೋಗ್ಬಿಡು. ಈ ಹುಡ್ಗ ಓಡೋಗ್ಬಿಡು ಬಂದವಳೆ. ಹ್ಞೂ, ನೈತಿಲ್ ಮಾಡೋರ ಏನ ಇಡಕು ಇಲ್ಲ ತಿತ್ತುಳ್ಳು ತುಳ್ಳಮ್ಮ ತುಳ್ಳು. ಹ್ಞೂ, ಊತುಡು ಬುದ್ಧಿ ತೊತ್ತೀನಿ, ಎಡ್ಪಿನ ತೊತ್ತೀನಿ, ಬಾಂದ್ಲಿ ತೊತ್ತೀನಿ, ತೊ ತೊತ್ತೀನಿ, ಕುಳಮ್ಮ ಕುಳ್ಳು ಹಂಗ ನೋಡೇನ ಇವ್ರು. ಇಲ್ಲ ಅಂದ್ರೆ ಈ ಪ್ಯಾತಿತ್ತು ಅದೇ ನಾವು ಬಿದಾತಿತ್ತಲ್ಲ ಪ್ಯಾತಿತ್ತ ಮಾಡ ಪೇಪರ್ಗಳು ಎಲ್ಲನ ಆಚೆ ನೋಡೋರು ಇರಬೇಕು. ಹ್ಞೂ, ನಮ್ಮ ಮನೆ ಹತ್ರ ಬಚ್ಚಿಲ್ದು ಪೈಪ್ ಐತಿ ನಮ್ಮ ನೀಡ ಅಂದ ಓದ್ತಾ ಇದ್ದಿದ್ದು ಪೈಪದ ಯಾರ ಎಕ್ಕೊಂಡು ಹೋಗ್ತಾಳೆ ನೋಡು ಮೊದ್ದೆಯಮ್ಮ. ಆ ಈ ಮುಂದಿಳ ಎಕ್ಕೊಂಡು ಕೇಳ್ತಿಂತಾರೆ. ಅಲ್ಲಮ್ಮ, ನಾವು ಮನೆಯಾಗ ನೀರು ಅಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಕ್ಕಿಡೆ ಪೈಪು ಅದನ್ನ ಎಕ್ಕ ಹೋಗ್ಬಿಟ್ಟಿದ್ರಲ್ಲ ನೀವು, ತಡಿನ ನೀವು? ನಾನ್ ತೇಣನ ಕಣ್ಣುಕ ಕಾಂಚಂಗೆ ಎಕ್ಕೊಂಡು ಹೋಗ್ಬೇಕು. ನಿಮ್ಮಿಬ್ಬರಿಗೂ ಪಡಕೆ ಮುಡೋಳಂಗೆ ಏತಿಳಾಕ್ತೀನಿ. ಹ್ಮ್,
ಲೇ, ಯಾವಳವಳು?
ಏನಮ್ಮ ನೀನು ತಾವ ಯಾವ್ದೋ ಒಂದು ನೈತಿತ್ತದಪ್ಪತ್ತೆ ಯಾರೋ ಯಾವ ಅಂತ ಹೇಳ್ತಾಳೆ. ಯಾರಾದ್ರು ನಮ್ಮ ಲತ್ತೆ ಅದೇ ತೋಬಿತ್ತಿಲ್ಲ. ಅವಳ ಮಾತು ಮುಚ್ಚೋದ ಓಮ್ಮ, ಅವಳ ಹತ್ರ ಹೇಗಕ್ಕ ಬಂದದೆ ನಂಕ. ಹ್ಮ್, ಇದ್ದಿತ್ತಾವಿದ್ದು ಬಿದಿದಾರೆ ಆತಲ್ಲ ಅವಳು. ಆಗ ಅವಳು ಅವಳ ದ್ಯಾದ್ವಾಡ ಅವಳಲ್ಲ, ಅವಳ ಜೊತೆಗ ಇವಳ್ಗ ತಿರ್ಗೋದು ತಿರ್ಗೋದು ತಿರ್ಗೋದು. ಹ್ಮ್,
ಯಾವಳೆ ಅವಳು? ಲೇ
ನಮ್ಮ ಹುಡ್ಕ ಬಂದು ತಿರ್ಗೋತಿ ನೀನು, ನನ್ನನ್ನೇ ಯಾವಳು ಅಂತ ತೇತಾಡಿಯೇನೆ ನೀನು? ನೀನ್ ಯಾವಳೆ ತಿತ್ತೋದಳು? ನೀನ್ ತಿತ್ತೋದ್ ಮತ್ತದ್ ಬೆಂತಿತ್ತ ಯಾವಲ್ ನೀನು? ಹಾ, ನಾನ್ ತುಡುದ್ದಿಗ ಬಂದಿರಿ ಅಂದ್ರೆ ನೋಡ, ಮೈ ಮೇಲೆ ಬತ್ತಿಲ್ಲ, ಅಡ್ಡ ಬಿತ್ತತ್ತು ಬಿತ್ತೀನಿ ನಿನ್ನ. ಯಾವಲ್ಲ ಅವಳು ಅಂತ ಯಾವಲ್ಲ ಅವಳು? ಹ್ಮ್, ಬಾಯಿ ಮುತ್ತಲ್ ನಿಂತಣಕೋ.
ಲೇ, ಏನಿದು ಸಮಾಚಾರ? ಏನೇನಿದು ಸಮಾಚಾರ?
ಮಾತಾಡ ಬೇಕಂದ್ರೆ ಓ, ಅಲ್ಲೇ ಪೇಪರ್ ಬಂದಿರ್ತದೆ, ಅದನ್ನ ಯಾಕಂದ್ರೆ ಓದೋಳು. ಹ್ಞೂ, ಅತ್ತ ಮಾತಾಡ ತಿತ್ತದೆ. ಆಲಾದೋಳು ನಮ್ಮ ಲತ್ತೆ ಅದೇ ತಾಳ್ ಬಿದ್ದೋಲ್ಲ ಹೋಗು. ಅವಳು ಮಾತು ಮುಚ್ಚೋದ. ಅಲ್ಲ, ಈ ಹೋಯ್ತನಾಗೆ ಹಿಂಗ ಆತಾಳಂದ್ರೆ ಇನ್ನು ಹೋಯ್ತನಾಗಿದ್ದಾಗ ಇನ್ನೇನು ಆತುಲ ಆಡೋರು ಏನು ಕತೆನೋ. ಭಗವಂತ ದೇವ್ರೇ ಕಾಪಾಡ್ಬೇಕು. ಹ್ಮ್, ಇವಾಗ ಮೈಯಾಗ ಒಂದು ಹತ್ತು ಕೂಡ ಮಾನ್ತಾ ಇಲ್ಲ. ಹ್ಮ್, ಆಳು ಈ ಆತುಲ ಆತಾಳೆ. ಹ್ಮ್, ಏನು ಮರಕ್ಕಾಗಲ್ಲ, ನನ್ನ ಹಣೆ ಬಡ.
ಮಾತಾಡಲೇ, ಮಾತಾಡೆ. ಅದೇನೇನು ಮಾತಾಡ್ತೀಯೋ ಮಾತಾಡು.
ನಾನು ಏನನ ಮಾತಾಕಂತೀನಿ, ನಿನ್ ತ್ಯಾತೆ ಬಾಯಿ ತಂದು ಹಿಡಿಯ ನೀನು, ನಿನ್ ತ್ಯಾತೆ ಎಲ್ಲೋ?
ಅಯ್ಯ, ನೀನು ಬಾಯಿಗೆ ಮುಂಡಾಕ ಅವಳೆ ನಿಮ್ಮ ಅತ್ತೆನಲೇ ಮಂಗೆ.
ದಯಮ್ಮ.
ಹೂನೇ, ಮಾತಾಡಿ ಮಾತಾಡು. ಅದೇನೇನು ಮಾತಾಡ್ತೀಯೋ ಮಾತಾಡು.
ಅಯ್ಯೋ ಲತ್ತೆ, ನೀನೇನಾ? ಅಯ್ಯೋ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲತ್ತೆ. ಪಿತ್ತಡತ್ತಡು ಮಾಡಾಚಿಡಿ ಮಾಡಾಚಿಡಿ. ಅವಳು ಕಾಂತನ್ ತಾತ ಇದೆಯಲ್ಲಮ್ಮ. ಓ, ಪಿತ್ತಡಿ ಈಡೋ ತಂದಿದ್ಯಾ? ಆ ಎಲ್ಲ ತನ್ನು ತಾತು ನಾಲ್ಕು ತನ್ನು ಬೇಕು ನಿನ್ನ ನೋಡಕ್ಕ ಅಂದಿದ್ಯಾ ನೀನ್. ಎಷ್ಟು ಚೆನ್ನಾಗಿದ್ಯಮ್ಮ ನಿನ್ನ ದೋತ್ತು. ದಾಟವಾಡು ನೋಡಿ ಎಂದವಳೆ. ಅಬ್ಬಬ್ಬಬ್ಬಬ್ಬ, ಎತ್ತು ತಡ ಇದ್ದೀಡಮ್ಮ ಇಬ್ಳುನು. ಹ್ಞೂ, ಪಿತ್ತಳ ಹತ್ತ ತಡ ಆಗೋಬೇಕು ನೀವಿಬ್ಳುನು.
ಇಷ್ಟೊತ್ತು ಬಾಯಿಗೆ ಬಂದಾಗ ಬೈದ್ಬಿಟ್ಟು ಇವಾಗ ನೈಸ್ ಹೊಡಿತಾ ಇದೀಯ ನೀನು? ಸುಪ್ನಾತಿ ನೀನು.
ಅಯ್ಯೋ, ಏನೋ ತಾಪದಾಗ ಬೋಯ್ಬಿಟ್ಟಿದ್ದೀನಿ ನಾನು. ಇನ್ನು ಬೇಡ ತಲ್ದೆ ಇಡಲತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಮ್ಮ. ಅಯ್ಯೋ, ನಾನು ಕದ್ದಿತ್ತೀನೇ ಆಗ್ಬಿಟ್ಟಿದೆ. ಹ್ಞೂ.
ನಾನು ಹಾಕೊಂಡಿರೋದು ಬಟ್ಟೆಗಳು ನನಗೆ ದಿಷ್ಟಿ ಆಗದಿರ ನಿನಗೆ ದಿಷ್ಟಿ ಆಗ್ತದಾ?
ಅಡೆ ಅಡೆ, ಹ್ಞೂ, ನನ್ ಕದ್ದಿತ್ತೆ ಅಡೆ, ನಿನ್ ಕದ್ದಿತ್ತೆ ಆಗ್ಬಿಟ್ಟದ?
ಅಲ್ಲೇ, ಇದೇನು ಬಡಗ್ಲಾಗ ಹಿಂಗೆ ನಿಲ್ಸೋ ಬೊಂಬೆಗಳು ಇಲ್ಲಿ ಬಂದು ನಿಂತ್ಕೊಂಬಿಟ್ಟವೆ ನೀರು ಟ್ಯಾಂಕಿ ಹತ್ರ. ನೋಡೋಣ ತಡಿ ಹೋಗಿ. ಓಹೋ, ಒಂದಕ್ಕಿನ ಒಂದು ಒಂದಕ್ಕಿನ ಒಂದು ಬೋಜರ್ಗವೆ. ಹಾಂ, ಅಲಲೆ ತುಂಡು ಕಣ್ಣ ಸುಂದರಿ, ಅಲಲೆ ತುಂಟು ಕಣ್ಣ ಸುಂದರಿ, ಬೇಡ ಈ ತುಂಟಾಟ. ಅಲ್ಲಲ್ಲ, ಇದ್ಯಾವುದು ಫಿಗರು? ಕಣ್ಣಿಗೆ ಪೆಗ್ಸಿಲ್ ಗಿಗ್ಸಿಲ್ ಹಾಕೊಂಡು ಇಷ್ಟು ಜೋರ್ಗರೆ. ಮಸ್ತು ಮಸ್ತು ರೇ ಫಿಗರು.
ಲತ್ತಿದ್ದಾರೆ ಮಾಮ, ನಮ್ಮ ಲತ್ತೆ ಅವಳು. ಹ್ಞೂ, ನಮ್ಮ ಲತ್ತೆ. ಅಲ್ಲಿ ನಿಂತಿರೋದು ದ್ಯಾದ್ವಾಡು, ಇಲ್ಲಿ ನಿಂತಿರೋದು ದಯಾಮನ.
ಓ, ನಿಮ್ಮಲ್ಲ ಅತ್ತೆ. ಹ್ಞೂ, ಸರಿ ಬಿಡು ಅತ್ತೆ. ಇವು ಗೋನ್ಶೀಲಿಗಳು ಎಲ್ಲಿ ಸಿಕ್ಕಿದ್ವ ಇವ್ರು ಪಾಸ್ಗುಲ ಇವ್ರಿಗೆ? ಎಲ್ಲ ಒಂದು ಕಡೆಯಿಂದ ಎಲ್ಲ ತಗ್ಲಾಕೊಂಬಿಟ್ಟವ್ರು ಗೋನ್ಶೀಲಗಳನ್ನ. ಇವರಿಬ್ರು ಎರಡೆರಡು ಹಾಕೊಂಡವ್ರು, ಒಳಗೊಂದು ಗೊಂಚಿಲ್ ಹಾಕೊಂಡವ್ರೆ, ಮ್ಯಾಲೊಂದು ಗೊಂಚಿಲ್ ಹಾಕೊಂಡವ್ರೆ. ಹ್ಞೂ, ಸರಿ ಸರಿ. ಆ ಬ್ಯಾಗ್ ಹಾಕಮ್ಮ, ಅಲ್ಲಿ ಕಂಡಿದ್ಯಾ ಅಕ್ಕಮ್ಮ?
ಅಕ್ಕಣ್ಣ, ಕಿವಿ ತಗೊಳ್ಕೊಂಡಿದ್ದೀನಿ ಅಕ್ಕಣ್ಣ ಬ್ಯಾಗ್ನ.
ಅಕ್ಕಣ್ಣ ಯಾರು?
ನೀನೇ ಅಕ್ಕಣ್ಣ.
ಹಾಂ, ಇದೇ ನಾನೇನು ಅಕ್ಕಣ್ಣ ಅಂತ ಇದೆಯಾ ಅಕ್ಕಮ್ಮ?
ಆ ಹ್ಞೂ.
ಯಾವ ಕಿಕ್ಕು ಇಳಿದ ಅದೇ ಹಂಗೆ ಹಂಗೆ ಹೋಗಿ ಒಂಚೂರು ಹಂಗೆ ಕಿಕ್ ಎಕ್ಸ್ಕೊಂಬರ್ತೀನಿ. ಅಲ್ಲಿವರೆಗೂ ಇಲ್ಲೇ ಇರಿ.
ಹೋಗರ ಕಲ್ಲಿಗೆ ಹತ್ತಿದ್ದೇನೆ ಮಾಮ.
ಇಲ್ಲ ಇರಮ್ಮ, ಬರ್ತೀನಿ ಇರೋ. ಹಂಗೋಗಿ ಹಿಂಗೆ ಬರ್ತೀನಿ ಇರೋ. ಈ ಬೊಂಬೆಗಳನ್ನೆಲ್ಲ ಇಲ್ಲೇ ನಿಲ್ಸಿರು, ಬರ್ತೀನಿ.
ಲತ್ತೆ ಬಾ, ಮನೆಗೂ ಹೋಗೋಣ.
ನಾನು ಬರೀಲ್ಲ ಹೋಗಿ, ಸಾಯಂಕಾಲ ಬರ್ತೀನಿ ಹೋಗು. ಇವಳು ಜಾಗ್ವಾರ್ ಅವ್ರ ನೆಂಟ್ರದ್ದು ಯಾವ್ದು ಹ್ಞೂ ಶ್ರೀಮಂತ ಕಾರ್ಯ ಅದಂತೆ, ಅದ್ರ ಮುಗಿಸ್ಕೊಂಡ್ ಬರ್ತೀನಿ ಹೋಗು.
ಎಲ್ಲರಿ ಆಗ್ಬಿಟ್ಟು ಬರೀಯ ಬಾರೆ, ಅತ್ತಿ ಬಂತ ತಾಡಿಯಕ್ಕ ಹೋಕ ತೀರಗಿರ ಉತ್ತ ಬಾ.
ಹಾಕೊಂಡಿದ್ದೀರಲ್ಲ ಬಟ್ಟೆಗಳು, ಇವಕ್ಕಿನ ಬಟ್ಟೆಗಳು ಬೇಕೇ?
ಏನು ಈ ಬತ್ತಿಲ್ಲ ಓತಿದೆ ಅತ್ತಿ ಮಂತಕ ಲೇ ದ್ಯಾದ್ವಾಡು.
ಓ, ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕೊಟ್ಟಿರೋದಮ್ಮ ಈ ಬಟ್ಟೆಗಳ್ಗ. ಸುಮ್ಮನೆ ಕೊಟ್ಟಿಲ್ಲ ಅವ್ನ ನೆಟ್ಟಿಗ್ಲಲ್ವಾ?
ಅಯ್ಯೋ, ಯಾಡ ನನಗೆಲ್ಲ ಲತ್ತೆ, ಯಾಡ ನನ್ನ ಈ ತಡ ಬಾಡೆ ನೈತಿನಾಗೆಲ್ಲ ಹೋಗುದು.
ನಾನು ಇದೇ ಬಟ್ಟೆಗಳಿಗೆ ಹೋಗಿ ಬರೋದು.
ನಿನ್ನ ಬರ ನಿನ್ನ ತಡಬ ಚಾಯಿ.
ಸಾಯಂಕಾಲ ಬರ್ತೀನಿ, ಮೈ ಕೈ ಅಷ್ಟು ಎಣ್ಣೆ ಉಚ್ಕೊಂಡಿರು, ಬಿಡ್ತೀನಿ ಸರಿಯಾಗಿ.
ಹ್ಞೂ, ಬಿತ್ತಿದೆ ಬಿತ್ತಿದೆ. ದೇಮ್ಮ, ಅವಳು ಅತ್ತಿ ಮಂತಕ ಓದಾಡಂತೆ ನೆರಿಯ ಮನೆಗೂ ನಾವ.
ಎರಡು ಬಿಂದಿಗೆ ನೀರು ಹಿಡ್ಕೊಂಡು ಬರ್ತೀನಿ ನಡಿಯ ನೀನು. ಹ್ಞೂ.
ಓಯ್ಯ, ಚೆನ್ನಾಗಿ ಚಿನ್ನಿತ ಬಡಿ ಇಬ್ರು. ಹ್ಮ್.
ಬರ್ತೀನಿ ನಡಿ, ಬರ್ತೀನಿ ನಡಿ ಸಾಯಂಕಾಲ.
ನನ್ನೇ ಬಾಯಿಗೆ ಬಂದಾಗ ಮಾತಾಡ್ತೀಯಾ? ಹಾಂ.
ಅಯ್ಯೋ, ಹೋಯ್ತು ಬಾಡಜಮ್ಮ, ನೀನು ಹೋಗು.
ಮುಂದುವರಿಯುವುದು.